ಅವ್ರ ವೈಫ್ ವಿಷಯಕ್ಕೆ ಬಂದವನು ಅದಕ್ಕೆ.
ಅವ್ರ ವೈಫಾ?
ವೈಫ್ ಅಲ್ಲ, ವೈ ವೈಫೈ ಇಲ್ಲಲ್ಲೋ, ಇದು ಕಣ ಸ್ಟೆಪ್ಪು.
ವೈಫ್ ಅಲ್ಲ ಕಣ, ಸ್ಟೆಪ್ನಿ
ಸ್ಟೆಪ್ನಿ ಸ್ಟೆಪ್
ಹ್ಮ್
ಒಟ್ನಲ್ಲಿ ಅವ್ರು ತಪ್ಪು ಮಾಡಿರಲಿ ಬಿಡಲಿ, ನಾವು ಯಾವತ್ತೂ ಡಿ ಬಾಸ್ ಅಭಿಮಾನಿ.
ಹ್ಮ್
ಜೈ ಡಿ ಬಾಸ್.
ಈಗ ಒಂದು
ಇರ್ತಾರೆ. ಇವ್ರು ಇವ್ರಿಗೆ ಹೊಡಿಬೇಕಾ, ಇವ್ನ ಕೈಲಿ ಹೊಡ್ಸ್ಕೋಬೇಕಾ ನಾನು ಅಂತ ಇವ್ರು ಹೊಡೆದಿರ್ತಾರೆ ಅಷ್ಟೇ, ಏನಿಲ್ಲ.
ಅಂದ್ರೆ ನೀವ್ ಹೇಳ್ತಿರೋದು ರೇಣುಕಾ ಸ್ವಾಮಿ ದರ್ಶನ್ ಅವ್ರಿಗೆ ಹೊಡೆಯಕ್ ಬಂದಿದ್ರು ಅಂತನಾ?
ಹ್ಞೂ, ಇವ್ರು ನಮಸ್ತೆ, ಲೋಕೇಶ್ ಅಂತ.
ನಿಮ್ಮ ಹೆಸರು? ಓಕೆ, ದರ್ಶನ್ ಅವ್ರ ವಿಚಾರ ಗೊತ್ತಿದೆ ಅಂತ ಅನ್ಕೊಂತೀನಿ ಅಲ್ವಾ?
ಗೊತ್ತಿದೆ.
ಸೊ ಏನ್ ಹೇಳ್ತೀರಾ ಅದ್ರ ಬಗ್ಗೆ ನೀವು?
ಅವ್ರು ನಿರಪರಾಧಿ.
ಹೇಗೆ?
ಅವರಂದರೆ ನಮ್ಗೆ ಇಷ್ಟ, ಅದಕ್ಕೆ ನಿರಪರಾಧಿ.
ಮರ್ಡರ್ ಕೇಸಲ್ಲಿ ಸುದ್ದಿಯಾಗಿದ್ದಾರೆ, ಈಗಾಗಲೇ ಅರೆಸ್ಟ್ ಆಗಿದ್ದಾರೆ ಸುಮಾರು ಹದಿಮೂರು ಜನ ಆರೋಪಿಗಳು.
ಹ್ಞೂ ಹ್ಞೂ
ನಿಮ್ಗೆ ಏನ್ ಅನ್ಸುತ್ತೆ, ಅವ್ರು ಮಾಡಿದಾರ ಮಾಡಿಲ್ವಾ?
ನಮಗೆ ಮಾಡಿದ್ದಾರೆ ಅಂದರೆ ಅವ್ರ ಜೊತೆಗಿದ್ದಾರೆ ಅಷ್ಟೇ.
ನಮ್
ಹ್ಮ್
ಇವಾಗ ಇವಾಗ ನಿಮ್ಮ ಫ್ಯಾಮಿಲಿ ವಿಷಯಕ್ಕೆ ಬಂದರೆ ಅವ್ರು ಸುಮ್ಮನೆ ಬಿಡ್ತಾರಾ?
ಹ್ಮ್
ನೀವು ಸುಮ್ಮನೆ ಬಿಡ್ತೀರಾ ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಬಂದರೆ? ಅದೇ ಥರ ಅವರು ಒಂದು ಎದುರ್ಸೋಕೆ ಹೋಗಿದ್ದಾರೆ ಅಷ್ಟೇ.
ಅಂದ್ರೆ ಈಗ ಒಂದು ಕಮೆಂಟ್ ಫೇಸ್ಬುಕ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ಅದಕ್ಕೆ ಮರ್ಡರ್ ಮಾಡುವಂತ ದಾರಿನಾ?
ಎಲ್ಲರೂ ಮಾಡೋವಂಥ ದಾರಿ ಅಲ್ಲ ಅದು.
ಹ್ಮ್
ಅವ್ರು ಸುಮ್ಮನೆ ಎದುರಿಸಿದ್ದಾರೆ.
ಅವರೇ ಹೇಳಿದಾರಲ್ಲ, ತಲೆ ಹೊಡಿಬೇಡಿ ತಲೆ ಹೊಡಿಬೇಡಿ ಅಂತ.
ಮತ್ತು ಅವ್ರು ಮಾಡೋಕ್ಕೆ ಸಾಧ್ಯನಾ?
ಹ್ಮ್ ಈಗ ತಲೆ ಹೊಡೆದಿದಾರಲ್ಲ ಈಗ
ಹ್ಞೂ ಅವ್ರ ವೈಫ್ ವಿಷಯಕ್ಕೆ ಬಂದವನು ಅದಕ್ಕೆ.
ಅವ್ರ ವೈಫಾ?
ವೈಫ್ ಅಲ್ಲ, ವೈ ವೈಫೈ ಇಲ್ಲಲ್ಲೋ, ಇದು ಕಣ step,
ವೈಫ್ ಅಲ್ಲ ಕಣ, ಸ್ಟೆಪ್ನಿ.
Stepney step
step wife.
Step wife ಏ ಮಾತಾಡೋ.
ಬನ್ನಿ.
ಇದು ಇವಾಗೆಲ್ಲ ಕರ್ಕೊಂಡು ಹೋಗೋರೆ, ಅರೆಸ್ಟ್ ಮಾಡೋರು, ಎಲ್ಲ ಮಾಡೋರಣ್ಣ.
ಹ್ಮ್
ಏನು ತೀರ್ಮಾನ ಬರುತ್ತೋ ನಮಗೂ ಗೊತ್ತಿಲ್ಲ.
ಹ್ಮ್ ನಾನು ಕೇಳ್ತಿರೋದು ಕೊಲೆ ಮಾಡಿದ್ದು ಸರಿನಾ ಅಂತ.
ಹ್ಞೂ ತಪ್ಪು ಅಣ್ಣ, ತಪ್ಪುನೇ ಅದನ್ನು.
ಹ್ಮ್ ಹ್ಮ್ ಏನ್ ಮಾಡ್ಬೋದಾಗಿತ್ತು ಅವರು?
ಇದು ಏನು ವಾರ್ನಿಂಗ್ ಮಾಡಿಬಿಟ್ಟಿದ್ರೆ ಸುಮ್ಮನೆ ಆಗೋದು ಅಣ್ಣ.
ಹಾ ಹ್ಮ್
ಇವಾಗ ವಿಚಾರಣೆ ಮಾಡೋಕೆ ಹೋಗಿದ್ದಾರಲ್ಲ, ಅವ್ರು ನಿರಪರಾಧಿನೇ ಆಗಲಿ ಅಪರಾಧಿನೇ ಆಗಲಿ, ಅವ್ರ ಸಪೋರ್ಟಿಂದ ಅವ್ರ ಬೆನ್ನಿಂದ ನಾವು ನಿಂತ್ಕೋತೀವಿ ಅಷ್ಟೇ.
ಹ್ಮ್ ಹ್ಮ್ ಯಾಕೆ?
ಫ್ಯಾನ್,
ಫ್ಯಾನ್
ಅದೇ ಯಾಕೆ
ಅಭಿಮಾನಿ.
ಅಭಿಮಾನಿ
ಈಗ ತಪ್ಪು ಮಾಡಿದ್ರು ಕೂಡ ನೀವು ಅವ್ರನ್ನ ಅವ್ರನ್ನ ಸಮರ್ಥನೆ ಮಾಡ್ಕೋತೀರಾ?
ತಪ್ಪು ಮಾಡಿದ್ರೆ ಮಾಡಲ್ಲ, ಬಟ್ ಇವಾಗ ಎಲ್ಲರೂ ಅವ್ರನ್ನ ಒಂಥರ ಕ್ರೂರಿ ಥರ ನೋಡ್ತಾರೆ.
ಹ್ಮ್ ಹ್ಮ್
ಓ ಇವ್ರು ದರ್ಶನ್ ಸರಿ ಇಲ್ಲ ಹಂಗೆ ಥರ ನೋಡ್ತಾರೆ.
ಹ್ಮ್
ಆವಾಗ ನಾವು ಸಪೋರ್ಟ್ ಮಾಡ್ತೀವಿ ಅವ್ರಿಗೆ. ಮಾಡಿದ್ದಾರೆ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಅವರು ಅವರ ಸಿಚುವೇಶನ್ ಹೆಂಗಿತ್ತೋ ಗೊತ್ತಿಲ್ಲ.
ಹ್ಮ್
ಅವರು ಇವ್ ಅವನು ಬಂದು ಇವ್ರಿಗೆ ಹೊಡೆದು ಹೊಡ್ಯಕ್ಕೆ ಬಂದಿರ್ಬೋದು. ಅದಕ್ಕೆ ಇವರು ಮಾಡಿದ್ದಾರೆ, ಅವ್ರು ಕೊಲೆ ಮಾಡಿರ್ತಾರೆ ಅಷ್ಟೇ.
ಯಾರು ಹೊಡೆಯಕ್ ಬಂದಿರೋದು?
ಅವ್ರು ಇದ್ದಾರಲ್ಲ, ರೇಣುಕಾ ಯಾರೋ ಇದ್ದಾರಲ್ಲ,
ರೇಣುಕಾ ಸ್ವಾಮಿ
ರೇಣುಕಾಸ್ವಾಮಿ.
ಹಾಂ, ಅವ್ರಿಗೆ ಬಂದಿರ್ತಾರೆ.
ದರ್ಶನ್ ಅವ್ರಿಗೆ ಹೊಡೆಯಕ್ ಬಂದಿದ್ರ?
ಇವ್ರು ಇವ್ರಿಗೆ ಹೊಡಿಬೇಕಾ, ಇವ್ನ ಕೈಲಿ ಹೊಡ್ಸ್ಕೋಬೇಕಾ ನಾನು ಅಂತ ಇವ್ರು ಹೊಡೆದಿರ್ತಾರೆ ಅಷ್ಟೇ, ಏನಿಲ್ಲ.
ಅಂದ್ರೆ ನೀವ್ ಹೇಳ್ತಿರೋದು ರೇಣುಕಾ ಸ್ವಾಮಿ ದರ್ಶನ್ ಅವ್ರಿಗೆ ಹೊಡೆಯಕ್ ಬಂದಿದ್ರು ಅಂತನಾ?
ಹ್ಞೂ, ಇವ್ರು ವಾರ್ನಿಂಗ್ ಮಾಡಕ್ಕೆ ಹೋಗಿರ್ತಾರೆ, ನೀನು ನನಗೆ ಹೇಳ್ತೀಯ ಅಂತ ಇವ್ರು ಹೊಡ್ಯಕ್ಕೆ ಹೋಗಿರ್ತಾರಲ್ಲ, ಅದಕ್ಕೆ ಇವ್ರು ಹೊಡೆದಿರ್ತಾರೆ ಅಷ್ಟೇ.
ಹಾ,
ಹೇಳ್ತೀರಾ?
ನೀವು ಊಹೆ.
ಹ್ಞೂ ಹ್ಞೂ
ಸರಿ, ಈಗ ಒಬ್ರು ಜನಪ್ರಿಯ ನಟ, ನೀವೆಲ್ಲ ಅವ್ರ ಫ್ಯಾನ್ ಅಂತ ಹೇಳ್ತೀರಾ.
ಹ್ಞೂ
ಸೊ ಅವರೇ ಇಂತಹ ಒಂದು ಪ್ರಕರಣಗಳಲ್ಲಿ ಪದೇ ಪದೇ ಸುದ್ದಿ ಆಗ್ತಿರುವಂಥದ್ದು ನೀವು ಹಿಂದೆನೂ ಕ ನೋಡಿದಿರ ಸಾಕಷ್ಟು ವಿಚಾರಗಳಲ್ಲಿ ವಿವಾದಕ್ಕೆ ಈಡಾಗ್ತಾ ಇರುವಂಥದ್ದು.
ನೋಡಿದ್ದೀವಿ. ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ? ಈಗ ಅದು ಅದನ್ನ ಫಾಲೋ ಮಾಡೋರು ಅದೇ ಥರ ಥಿಂಕ್ ಮಾಡೋ ಥರ ಇರ್ಬೋದಲ್ಲ.
ಫಾಲೋ ಮಾಡೋರು ಅದೇ ಥರ ಥಿಂಕ್ ಮಾಡ್ತಾರೆ ಅಂದರೆ ಏನು ಹೇಳೋದು ನಿಮಗೆ?
ಈಗ ಎಕ್ಸಾಂಪಲ್ ಅಂದ್ರೆ ಅವ್ರನ್ನ ನೋಡಿ ಕಲಿಯುವಂಥದ್ದು ಸಾಕಷ್ಟು ಇರುತ್ತೆ. ಒಬ್ಬ ರೋಲ್ ಮಾಡಲ್ ಆದವರು ಹೇಗೆ ನಡ್ಕೋಬೇಕು ಅನ್ನೋದು ಇರುತ್ತೆ.
ಸಾಕ
ಅವರು ಪದೇ ಪದೇ ಈ ಥರದ ವಿಚಾರಗಳು ಸುದ್ದಿ ಆಗೋದ್ರಿಂದ ಅದು ಸರಿನಾ ತಪ್ಪಾ?
ತಪ್ಪು ಅದು.
ಹ್ಮ್
ಮೊನ್ನೆನೂ ಯಾವುದೋ ಪಬ್ಬಲ್ಲಿ ತಗಲಾಕೊಂಡಿದ್ರು ಅಂತಿದ್ದರು.
ಹ್ಮ್ ಹ್ಮ್
ಅದು ತಪ್ಪು. ಇವ ಇವಾಗ ಆಗಿರೋದು ತಪ್ಪು.
ಹ್ಮ್
ಅವ್ರ ಹತ್ರನೇ ಪದೇ ಪದೇ ಹೆಂಗೆ ಆಗ್ತಿದೆ ಅಂತ ಗೊತ್ತಿಲ್ಲ, ಏನಾಗ್ತಿದೆ ಅಂತ.
ಹ್ಮ್
ಅವರಿಂದ ಟಿ ಆರ್ ಪಿ ಜಾಸ್ತಿ ಬರ್ಬೋದು ಅವರಿಂದ, ಅದಕ್ಕೆ.
ಅದೇ ಬೇಜಾರಾಗುತ್ತೆ, ತಪ್ಪಿದೆ ಅವ್ರದ್ದು, ವಾರ್ನಿಂಗ್ ಮಾಡ್ಬೋದಾಯಿತು.
ಅವ್ರದ್ದು ತಪ್ಪು.
ಹ್ಮ್
ಯಾಕೆ ಈ ಥರ ಇದು ಮಾಡಿದ್ರು ಅಂತ ಗೊತ್ತಿಲ್ಲ.
ನಮ್ಮ ನಾವು ಡಿ ಬಾಸ್ ಅಭಿಮಾನಿನೇ.
ಹ್ಮ್
ತಪ್ಪು ಮಾಡಿದ್ದಾರೆ ಅಂತ ನಿಜಾನೇ ಇದ್ದರೆ ಶಿಕ್ಷೆ ಸಿಗಲಿ ಅವ್ರಿಗೆ. ಕಾನೂನು ಎಲ್ಲರಿಗೂ ಒಂದೇ, ಶಿಕ್ಷೆ ಸಿಗಬೇಕು.
ಹ್ಮ್
ತಪ್ಪು ಮಾಡಿಲ್ಲ ಅಂದರೆ ಅವ್ರಿಗೆ ಸಿಗ್ ಶಿಕ್ಷೆ ಸಿಗಬಾರ್ದು ಅಂತ ನನಗನ್ಸುತ್ತೆ.
ಹ್ಮ್
ತಪ್ಪು ಮಾಡಿದ್ದಾರೆ ಅಂತ ನನಗೆ ಒಂದು ಒಂದು ಕಡೆ ಅವ್ರ ಮನೆಯವ್ರು ನೋಡಿದ್ರೆ ಅನಿಸಲ್ಲ ಅನಿಸುತ್ತೆ, ಇನ್ನೊಂದು ಕಡೆ ಇಲ್ಲ ಅನಿಸುತ್ತೆ.
ಹ್ಮ್
ಒಟ್ನಲ್ಲಿ ತಪ್ಪು ಅಂತ ಇದ್ದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಹ್ಮ್
ಒಟ್ನಲ್ಲಿ ಅವ್ರು ತಪ್ಪು ಮಾಡಿರಲಿ ಬಿಡಲಿ, ನಾವು ಯಾವತ್ತೂ ಡಿ ಬಾಸ್ ಅಭಿಮಾನಿ.
ಹ್ಮ್
ಜೈ ಡಿ ಬಾಸ್.
ಈಗ ಒಂದ್ ವೇಳೆ ಕೊಲೆ ಮಾಡಿದ್ದು ಹೌದು ಅಂತಾದ್ರೂ ನೀವು ಅಭಿಮಾನಿಯಾಗಿ ಉಳ್ಕೋತೀರಾ?
ಹೌದು, ಉಳ್ಕೊತೀವಿ.
ಯಾಕೆ?
ಯಾಕಂದರೆ ಅವರು ಕೆಟ್ಟದಾಗಿರ್ಬೋದು, ಒಳ್ಳೇದಾಗಿರ್ಬೋದು, ಒಳ್ಳೇದಕ್ಕೂ ಒಂದು ಅಭಿಮಾನಿ ಆಗಿದ್ದೀನಿ, ಕೆಟ್ಟದಕ್ಕೂ ಅಭಿಮಾನಿ ಆಗಿದ್ದೀನಿ. ಒಟ್ನಲ್ಲಿ ಡಿ ಬಾಸ್ ಅಭಿಮಾನಿ ಅಂತ ನಾನು.
ಅಂದ್ರೆ ಈಗ ಕೆಟ್ಟದಕ್ಕೆ ಅಭಿಮಾನಿ ಅಂದ್ರೆ ಏನು, ಯಾವ ತರ?
ಅಂದರೆ ಇವಾಗ ಇವಾಗಲೇ ಕೊಲೆ ಕೇಸ್ ಅದೆಲ್ಲ ಇದೆ.
ಹ್ಮ್
ಒಟ್ನಲ್ಲಿ ಅವಾಗ ಚಿಕ್ಕದ್ರಿಂದನೂ ಅಭಿಮಾನಿ ಆಗಿರೋದ್ರಿಂದ ಅವ್ರು ಏನೇ ಮಾಡಿದ್ರು ನಮಗೇನು ಡಿ ಬಾಸ್ ಅಭಿಮಾನಿನೇ ಆಗಿರ್ತೀವಿ ಅಂತ.
ಕೊಲೆ ಮಾಡಿದ್ದು ಸರಿನಾ ನಿಮ್ ಪ್ರಕಾರ?
ಕೊಲೆ ಮಾಡಿದ ತಪ್ಪು ಯಾರಿಗೆ, ಅವ್ರು ನಿಜಾನೇ ಮಾ ಅವರೇ ಮಾಡಿರೋದು ಅಂತ ಆಗಿದ್ರೆ ಶಿಕ್ ಶಿಕ್ಷೆ ಸಿಗಲಿ.
ಹ್ಮ್ ಹ್ಮ್ ಆಗ್ಲೂ ಅಭಿಮಾನಿ ಆಗಿರ್ತೀರಾ ನೀವು?
ಕಾನೂನು ಎಲ್ಲರಿಗೂ ಒಂದೇ. ಹೌದು, ಆಗಿರ್ತೀವಿ.
ಯಾಕೆ? ಇದೇ ಪ್ರಶ್ನೆ ನಂಗೆ ಗೊಂದಲ ಆಗ್ತಿರೋದು.
ಅಂದರೆ ಇದಕ್ಕಿಂತ ಚಿಕ್ಕದ್ರಿಂದ ಅವ್ರ ಅಭಿಮಾನಿ ಆಗಿದ್ದೀವಿ, ಅವ್ರು ಒಳ್ಳೇದು ನಾವು ಅನ್ವರ್ಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಈಗ ಪಾಪ ಅವ್ನು ಸತ್ತವನ್ಗೆ ಕುಟುಂಬ ಇದೆ, ಕಷ್ಟ ಇದೆ.
ಅದಕ್ಕೋಸ್ಕರ
ಅವನು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಿದ್ದವನು. ಈಗ ಅವನ ಕುಟುಂಬ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ನಮಗೊಂದು ಕಡೆ ದುಃಖ ಆಗುತ್ತೆ.
ಹ್ಮ್
ಯೋಚನೆ ಮಾಡಿ ಮಾತಾಡ್ಬೋದಿತ್ತು ಇವ್ರೂ.
ಹ್ಮ್
ಮಾತಾಡೋದ್ರಿಂದ ಕೊಲೆನೂ ಮಾಡಿಬಿಟ್ಟಿದ್ದಾರೆ ಆಗಿದ್ದಾರೆ ಅಂತ ಅವರ ನ್ಯೂಸ್ ಅವ್ರು ಅನ್ಸ್ತಾ ಅಂತ ಇದ್ದಾರೆ. ಆದರೆ ನಮಗೇನು ಅನ್ನಿಸ್ತಾ ಇಲ್ಲ, ಕೊಲೆ ಮಾಡಿದಿಲ್ಲ ಮಾಡಿಲ್ಲ ಅಂತ ನಾವು ಅನ್ಕೊತಾ ಇದ್ದೀವಿ.
ಹ್ಮ್
ಬಟ್ ನಿಜಾನೇ ಆಗಿದ್ದರೆ ಅವ್ರಿಗೆ ಶಿಕ್ಷೆ ಸಿಗಲಿ ಅಂತ ನಾವು ಕೇಳ್ಕೊತೀವಿ.
ಏನು ಅನ್ಸಲ್ಲ. ಇನ್ನೂ ಈ ನ್ಯೂಸ್ ಕಡೆಯಿಂದ ಎಲ್ಲ ತುಂಬ ಹಬ್ಸ್ತಾ ಇದ್ದಾರೆ ತಪ್ಪು ತಪ್ಪಾಗಿ.
ಹ್ಮ್
ಫಸ್ಟ್ ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡಬೇಕು ಅಂತ ಹೇಳ್ತೀನಿ.
ಹ್ಮ್
ದರ್ಶನ್ ಅವ್ರು ಏನು ಹೇಳಿದ್ದಾರೆ, ನಾನು ಬರೀ ಎದ್ರಿಸಕ್ಕೆ ಹೇಳಿದ್ದೀನಿ, ಕೊಲೆ ಮಾಡೋಕ್ಕೆ ಹೇಳಲಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ಇಲ್ಲಿ ಇವಾಗೆಲ್ಲ ದರ್ಶನ್ ಕಡೆಯಿಂದಾನೇ ಎಲ್ಲ ಆಗಿರೋದು ಅಂತ ಹಬ್ಬಿಸ್ತಾ ಇದ್ದಾರೆ. ಫಸ್ಟ್ ಇನ್ವೆಸ್ಟಿಗೇಷನ್ ಆದಮೇಲೆ ಎಲ್ಲ ಡಿಸೈಡ್ ಮಾಡಲಿ ಅಂತ ಹೇಳ್ತೀನಿ.
ಏನ್ ಹಬ್ಬಿಸ್ತಾ ಇದ್ದಾರೆ?
ಅವರೇ ಕೊಲೆ ಮಾಡಿರೋದು ಅಂತ ಎಲ್ಲ ಹೇಳಿದ್ದಾರೆ.
ಹ್ಮ್ ಹ್ಮ್
ಫಸ್ಟ್ ಎಲ್ಲ ಇನ್ವೆಸ್ಟಿಗೇಷನ್ ಆದಮೇಲೆ ನೋಡಬೇಕೆಲ್ಲ.
ಹ್ಮ್ ನಿಮ್ಗೆ ಏನ್ ಅನ್ಸುತ್ತೆ? ದರ್ಶನ್ ಅವ್ರು ಮಾಡಿದಾರ ಮಾಡಿಲ್ಲ ಅನ್ಸುತ್ತೆ?
ನಮಗೆ ಮಾಡಿಲ್ಲ ಅನಿಸುತ್ತೆ.
ಮಾಡಿಲ್ಲ ಅನ್ಸುತ್ತೆ. ಈಗ ಮುಂಚೆ ದರ್ಶನ್ ಅವರು ನಾನು ಹೋಗೇ ಇರ್ಲಿಲ್ಲ ಅಲ್ಲಿಗೆ ಅಂದ್ರು, ಆಮೇಲೆ ಹೋಗಿದ್ದೆ ಅಂದ್ರು, ಆಮೇಲೆ ನಾನು ಕಪಾಳಕ್ಕೆ ಹೊಡೆದೆ ಅಷ್ಟೇ ಅಂತ ಹೇಳಿದ್ರು.
ನಮಗೂ ಅಷ್ಟೇನು ಗೊತ್ತಿಲ್ಲ, ಬಟ್ ಅದಕ್ಕೆ ನಾವು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀವಿ.
ಹ್ಮ್
ಮುಂದೆ ಗೊತ್ತಾಗುತ್ತೆ ಏನು ಅಂತ.
ಮತ್ತೆ ಈಗ ದರ್ಶನ್ ಅವರು ಮತ್ತೆ ಪವಿತ್ರ ಗೌಡ ಅವ್ರ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಿ?
ಏನು ಹೇಳೋದು ಅಂದರೆ ಏನು
ದರ್ಶನ್ ಅವ್ರಿಗಾಗ್ಲೇ ಮದುವೆ ಆಗಿದೆ, ಹ್ಮ್ ಹೆಂಡತಿ ಇದ್ದಾರೆ.
ಆಗಿದೆ, ಇದ್ದಾರೆ,
ಇವ್ರು ಯಾರು?
ಅವ್ರನ್ನೇ ಕೇಳಬೇಕು. ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ.
ನಿಮ್ಗೆ ಒಪ್ಪಿಗೆ ಇದೆಯಾ?
ನಮಗೆ ಒಪ್ಪಿಗೆ ಇಲ್ಲ,
ಪವಿತ್ರ ಗೌಡ ಅವ್ರ ಜೊತೆಗಿರೋದು ನಿಮ್ಗೆ ಒಪ್ಪಿಗೆ ಇಲ್ಲ.
ಒಪ್ಪಿಗೆ ಇಲ್ಲ.
ಈಗ ಸ್ವಾಮಿಯವರು ಏನು ಕೊಲೆ ಆದ್ರು ಅವ್ರಿಗೂ ಒಪ್ಪಿಗೆ ಇರಲಿಲ್ಲ.
ಹಾಂ, ಇರಲಿಲ್ಲ.
ಅವರು ಕಮೆಂಟ್ ಮಾಡಿರೋ ವಿಚಾರಕ್ಕೆ ಅವ್ರನ್ನ ಈಗ ನೀವು ಒಪ್ಪಿಗೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಏನ್ ಇದ್ರ ಅರ್ಥ?
ಹಾಂ ಹಾಂ,
ನೀವು ಕಮೆಂಟ್ ಮಾಡಬೇಡಿ ಮತ್ತೆ.